ಆ, ನೋಡಿ, ಟ್ರಾಫಿಕ್ ಪೊಲೀಸ್ನವ್ರ ಹತ್ರ ಫೈನ್ ಕಟ್ಟಿದೀವಿ. ಫಿಫ್ಟಿ ಫಿಫ್ಟಿ ಏನ್ ಫೈನ್ ಬಂದಿರುತ್ತೆ ಅದನ್ನ ಫಿಫ್ಟಿ ಫಿಫ್ಟಿ ಮಾದರಿಯಲ್ಲಿ ಸರ್ಕಾರ ಬಿಟ್ಟಿದೆ. ಒಂದು ಡೇಟ್ ಫಿಕ್ಸ್ ಮಾಡಿದ್ರು, ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಒಳಗಡೆ ಅಂತ ಹೇಳಿ. ಆ ಥರ ಎಲ್ಲ ಏನಿಲ್ಲ, ಸ್ಟಿಲ್ಲು ಇವಾಗವರೆಗೂ ಕೂಡ ಏನು ಪೆನಾಲ್ಟಿ ಇರುತ್ತೆ ಅದೆಲ್ಲದಕ್ಕೂ ಕೂಡ ಫಿಫ್ಟಿ ಫಿಫ್ಟಿ ಇದೆ. ಯಾಕೆ ಅಂದ್ರೆ ನಾವು ಇದನ್ನ ಯಾಕೆ ಹೇಳ್ತಿದೀವಿ ಅಂದ್ರೆ ಪ್ರೂಫ್ ಇದೆ. ನಾವು ಈಗ ಜಸ್ಟು ಟ್ರಾಫಿಕ್ ಅವ್ರ ಹತ್ರ ಪೆನಾಲ್ಟಿ ಕಟ್ಟಿರುವಂತಹ ಪ್ರೂಫ್ ಇದೆ. ಆ, ನಾನು ಮಾತಾಡಿದ್ದೀನಿ, ಸಾಧ್ಯ ಆದ್ರೆ ಒಂದು ಸಮಯನ ತಗೊಂಡು ಚಾಲಕರನ್ನ ಕರೆಸಿ ಆಫೀಸಲ್ಲೇನೆ ಪೊಲೀಸವ್ರ ಕಡೆಯಿಂದ ಫೈನ್ಗಳನ್ನ ಕ್ಲಿಯರ್ ಮಾಡ್ಸೋಣ ಅಂತೇಳಿ. ಆಕ್ಚುಲಿ ಇದ್ಯಾಕೆ ಬರ್ದಿದ್ದೀನಿ ಅಂದ್ರೆ ಇದು ನನ್ನ ಕಾರ್ದು, ನಮ್ಮ ಡ್ರೈವರು ಸೀಟ್ ಬೆಲ್ಟ್ ಹಾಕಿಲ್ದೆ ಗಾಡಿಗಳನ್ನ ಓಡಿಸಿರೋದ್ರಿಂದ, ಮತ್ತೆ ಕಸ್ಟಮರು ಸಹ ಸೀಟ್ ಬೆಲ್ಟ್ ಹಾಕಿರೋದಿಲ್ಲ. ಹಂಗಾಗಿ ಟ್ರಾಫಿಕ್ ಆ್ಯಪ್ ಇರುತ್ತೆ, ನೀವು ಚೆಕ್ ಮಾಡ್ಕೊಬೋದು. ಆ್ಯಪಲ್ಲೇನೆ ಕಮ್ಮಿ ತೋರಿಸ್ತಾರೆ, ಅಂದ್ರೆ ಕಮ್ಮಿ ಮಾಡಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ನನ್ನ ಕಾರ್ ಮೇಲೆ ಇಪ್ಪತ್ತೆರಡು ಕೇಸ್ ಇದೆ. ಪ್ರತಿಯೊಂದು ಕೂಡ ಡ್ರೈವರಿಂದನೇ ಆಗಿರುವಂಥದ್ದು. ಸೀಟ್ ಬೆಲ್ಟ್ ಹಾಕಿರೋದಿಲ್ಲ, ಸಿಗ್ನಲ್ ಜಂಪು, ಫೋನ್ ಯೂಸ್ ಮಾಡ್ತಾ ಇರೋದು, ಈ ರೀತಿಯ ರೀಸನ್ಗಳು ಅಲ್ಲಿ ಫೋಟೋದಲ್ಲೇ ಕಾಣಿಸ್ಬಿಡುತ್ತೆ. ಹಂಗಾಗಿ ಒಂದು ಇಪ್ಪತ್ತೆರಡು ಕೇಸ್ ಇದೆ. ಆ ಇಪ್ಪತ್ತೆರಡು ಕೇಸಿಂದ ಆರು ಸಾವಿರ ರೂಪಾಯಿ, ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಇರುವಂಥದ್ದು ಆರು ಸಾವಿರ ರೂಪಾಯಿ ಇದೆ. ಹಂಗಾಗಿ ಸಾಧ್ಯ ಆದಷ್ಟು ನೀವುಗಳು ಕೂಡ ನಿಮ್ಮ ಫೈನ್ಗಳನ್ನ ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ನಾವು ನಿಮ್ಗೆ ಹೇಳೋದಿಷ್ಟೇ, ಯಾಕೆಂದ್ರೆ ನಮಗೆ ಅನುಭವ ಆಗ್ಬಿಟ್ಟಿದೆ. ಇವತ್ತಿನ ದಿನ ಡ್ರೈವರ್ಸ್ಗಳನ್ನ ಇಟ್ಟು ವೆಹಿಕಲ್ಗಳನ್ನ ನಾವು ರನ್ ಮಾಡ್ತೀವಿ ಅಂದ್ರೂ ಕೂಡ ಕಷ್ಟ ಇದೆ. ಯಾಕೆ ಅಂದ್ರೆ ಡ್ರೈವರ್ಸ್ಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು. ಉದ್ಯೋಗ ಕೊಟ್ಟಿರ್ತಾರೆ, ನಮಗೂ ಕೂಡ ಅನುಕೂಲಗಳು ಮಾಡಿಕೊಟ್ಟಿರ್ತಾರೆ. ನಾವು ಕೂಡ ಟ್ರಾಫಿಕ್ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು, ಸೀಟ್ ಬೆಲ್ಟ್ ಹಾಕಬೇಕು, ಫೋನ್ ಬಳಸಬಾರ್ದು, ಮತ್ತೆ ಝೀಬ್ರಾ ಕ್ರಾಸ್ಗಳ ಮೇಲೆ ಗಾಡಿಗಳು ನಿಲ್ಲಿಸಬಾರ್ದು, ಸಿಗ್ನಲ್ ಜಂಪ್ ಮಾಡ್ಕೊಂಡು ಹೊಡ್ಕೊಂಡು ಹೋಗಬಾರ್ದು. ಈ ರೀತಿ ಏನು ಟ್ರಾಫಿಕ್ ನಿಯಮಗಳಿದಾವೆ ಡ್ರೈವರ್ಸ್ಗಳು ಕೂಡ ಪರಿಪಾಲನೆ ಮಾಡ್ಬೇಕು. ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಡ್ರೈವರ್ಗಳನ್ನ ಯಾರು ನೇಮಿಸ್ಕೊಳ್ಳೋದಿಲ್ಲ. ಸಾಕಪ್ಪ ನಮ್ಮ ಗಾಡಿ ನಾವೇ ಓಡಿಸ್ಕೊಳ್ಳೋಣ ಅನ್ನೋ ಸ್ಟೇಜ್ಗೆ ಹೋಗ್ಬಿಡ್ತಾರೆ ಆರ್ ಸಿ ಓನರ್ಗಳು. ಯಾಕೆಂದ್ರೆ ನೋಡಿ, ಇದೆ ಇದು ಖುದ್ದು ನನ್ನ ಗಾಡಿಯಲ್ಲೇ ನಾನೇ ಕೂತ್ಕೊಂಡೆಲ್ಲ ಬರ್ದಿರೋದು, ಮತ್ತೆ ಫೈನು ಕೂಡ ಕಟ್ಟಿರುವಂಥದ್ದು ನೀವು ನೋಡ್ಬೋದು ಇಲ್ಲಿದೆ. ಹಂಗಾಗಿ ಆದಷ್ಟು ನೋಡೋಣ, ನಾನು ಸಾಧ್ಯ ಆದಷ್ಟು ನಮ್ಮ ಸಂಘಟನೆ ಗ್ರೂಪ್ಗಳಲ್ಲಿ ಮಾಹಿತಿ ಕೊಡ್ತೀನಿ ಟೆಲಿಗ್ರಾಮಲ್ಲಿ. ಚಾಲಕರುಗಳು ಆ ಟೈಮಲ್ಲಿ ಬಂದು ಫೈನ್ಗಳನ್ನ ಕಟ್ಕೊಳ್ಳೋ ಅಂತ ಕೆಲಸ ಮಾಡಿ. ಗ್ರೂಪಲ್ಲೂ ಸಹ ತಿಳಿಸ್ತೀನಿ ಎಷ್ಟೆಷ್ಟು ಫೈನ್ ಇದೆ ಅಂತ ನೋಟ್ ಡೌನ್ ಮಾಡ್ಕೊಳ್ಳಿ. ಆ, ಈ ಫಿಫ್ಟಿ ಫಿಫ್ಟಿ ಬಿಟ್ಟಿರೋದ್ರಿಂದ ಈ ಡೇಟ್ ಒಳಗಡೆ ಏನು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ದಾರೆ. ಅಂದರೆ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕುವರೆಗೂ ಕಾಲಾವಕಾಶ ಇರೋದ್ರಿಂದ ಎಲ್ಲರೂ ಆದಷ್ಟು ಬೇಗ ಕಟ್ಕೊಳ್ಳಿ. ಧನ್ಯವಾದ.